ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರ್ತೇಶ್ ಮೂಡಲಗಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಮತ್ತು ನಿಮ್ಮ ಪ್ರೀತಿಯ ಗಿರೀಶ್ ಸರ್ ಲೈವ್ ಆಗಿ ಬಂದಿದ್ದೀವಿ. ಸೊ ಇವತ್ತಿನ ದಿನ ಏನ್ ಡಿಸ್ಕಷನ್ ಮಾಡ್ತಿದ್ವಿ ಅಂತ ನಿಮಗೆ ಆಲ್ರೆಡಿ ಥಂಬ್ನೇಲ್ ನೋಡ್ರೆ ಗೊತ್ತಾಗ್ತದೆ. ಸೊ ಎಲ್ಲರೂ ಆಲ್ರೆಡಿ SSC GD ಬಗ್ಗೆ ಸಾಕಷ್ಟು ಯೂಟ್ಯೂಬರ್ಸ್ ಮತ್ತೆ ಟೀಚರ್ಸ್ ಕೂಡ ನಿಮ್ಮೊಂದಿಗೆ ಡಿಸ್ಕಷನ್ ಮಾಡಿದಾರೆ. ಸೊ ನಾವು ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಗಾಗಿ, ನಮ್ಮ ಒಂದು ಪ್ರೀತಿಯ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆಯಲ್ಲೂ ಕೂಡ SSC GD Parakram batch ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಇವಾಗ ಸೆಕೆಂಡ್ ಬ್ಯಾಚ್ ನ ಸೆಪ್ಟೆಂಬರ್ 10 ತಾರೀಕು ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಈ ಬ್ಯಾಚ್ ನ ವಿಶೇಷತೆಯನ್ನ ನೆಕ್ಸ್ಟ್ ಈ ಒಂದು ನೋಟಿಫಿಕೇಶನ್ ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ನು ಸ್ವಲ್ಪ ಜನ, ಸಾಕಷ್ಟು ಜನಕ್ಕೆ ಡೌಟ್ ಐತೆ ಸರ್, ಅದನ್ನ ಕ್ಲಿಯರ್ ಮಾಡ್ಬಿಟ್ನ. ಸೊ ಫಸ್ಟ್ ಒಂದ್ ಎರಡು ಸ್ಲೈಡ್ ಒಳಗ ಬೇಸಿಕ್ ಆಗಿ ಹೇಳ್ಬಿಡೋಣ. ಸೊ ಅಧಿಸೂಚನೆ ಆಫೀಸಿಯಲ್ ಆಗಿ 39,481 ಪೋಸ್ಟ್ ಅಂತ ಆಲ್ರೆಡಿ ಮೆನ್ಷನ್ ಮಾಡಿದಾರೆ. ಎಷ್ಟ್ರಿ? 39,000 ಅಂತ. ಸೊ ಇದು ನೆಕ್ಸ್ಟ್ ಎಕ್ಸಾಮ್ ಬರುತ್ತಿರುವಾಗ ಇನ್ನೂ ಹೆಚ್ಚು ಕಮ್ಮಿ ಒಂದ್ 20,000 ಹೆಚ್ಚಾಗಿ ಒಂದ್ 50,000 ಏನ್ ಬರ್ತಾವ ಅಂದ್ರೆ ಪೋಸ್ಟ್ಗಳು 100% ಹೇಳ್ತೀನಿ. ಇದು ಎಕ್ಸಾಮ್ ಟೈಮ್ ಕಂಡು 50,000 ಆಗುತ್ತೆ. ಯಾಕಂದ್ರೆ ಸರ್, ಹೋದ ವರ್ಷನೂ ಕೂಡ ಮತ್ತೆ ಪೋಸ್ಟ್ ಇನ್ಕ್ರಿಮೆಂಟ್ ಆಗಿತ್ತು, ಇನ್ಕ್ರೀಸ್ ಆಗಿತ್ತು ಪೋಸ್ಟ್.
ಹೌದು, ಎಸ್.
ಸೊ ನೆಕ್ಸ್ಟ್ ನೋಡೋಣ ಡೀಟೇಲ್ ಆಗಿ. ಸೊ ಸರ್, ಇದ್ರೊಳಗ SSC GD ಒಳಗ್ರಿ, ಇದೊಂದು 2025 ಒಂದು ಅಧಿಸೂಚನೆಗೆ ಸಂಬಂಧಪಟ್ಟಂಗ ಟೋಟಲ್ 39,000 ಪೋಸ್ಟ್ ಗಳನ್ನ ಕರೆದಿದ್ದಾರೆ ಇವಾಗ ನೋಟಿಫಿಕೇಶನ್.
ಈಗ ಆಲ್ರೆಡಿ ನೋಟಿಫಿಕೇಶನ್ ಬಿಟ್ಟಿದೆ.
ಸೊ ಇದ್ರಲ್ಲಿ ನೆಕ್ಸ್ಟ್ BSF 15,000 divide ಮಾಡಿದಾರ್ರಿ. CISF 7,000ಕ್ಕೂ ಪ್ಲಸ್ ಅದಾವ. CRPF 11,000 ಅದಾವ. SSB ಗೆ 819 ಅದಾವ. ITBP ಗೆ 3,000 ಅದಾವ. ನೆಕ್ಸ್ಟ್ AR, SSF, NCB ಅಂತ ಪೋಸ್ಟ್ ಡಿವೈಡ್ ಮಾಡಿದಾರೆ. ಸೊ ಹೈಯೆಸ್ಟ್ ಇರ್ತಕ್ಕಂತ ಪೋಸ್ಟ್ಗಳು BSF ಕೊಟ್ಟಿದ್ದಾರೆ. Next CRPF, next ITBP ಕೊಟ್ಟಿದ್ದಾರೆ ಇಲ್ಲಿ. ಸೊ ಸಾಕಷ್ಟು ಜನಕ್ಕೆ ಡೌಟ್ ಇರ್ತದ ಸರ್, ಯಾವ್ದಕ್ಕ ಅಪ್ಲಿಕೇಶನ್ ಹಾಕ್ಬೇಕಂತ. ಸೊ ನಿಮಗೆಲ್ಲ ನೋಡಿದ ಕೂಡಲೇ ಸಾಕಷ್ಟು ಜನ ಹೆಚ್ಚಿನ ಪೋಸ್ಟ್ ಇರ್ತಕ್ಕಂತ ಅಪ್ಲೈ ಮಾಡಿರ್ತಾರ. ಸೊ ನೀವು ಕೂಡ ಎಲ್ಲರೂ ನಿಮ್ಗೆ ಯಾವ್ದು ಅನ್ಸುತ್ತೆ ನೋಡ್ಬೋದು. BSF ಅಥವಾ CRPF preference ಕೊಟ್ಟು ಅಪ್ಲಿಕೇಶನ್ ಹಾಕ್ರಿ. ಅದ್ರ ಬಗ್ಗೆ ಇನ್ನೂ ಕೂಡ ಡಿಸ್ಕಷನ್ ಮಾಡೋಣ. ಯಾವ್ದಕ್ಕೆ ಪ್ರಿಫರೆನ್ಸ್ ಕೊಡ್ಬೇಕು, ಲಾಸ್ಟ್ ಇಯರ್ ಕಟ್ಟಪ್ಪ ಯಾವ್ದು ಇದ್ರೊಳಗ ಕಡಿಮೆ ಐತಿ ಅನ್ನೋದ್ರ ಬಗ್ಗೆ ಕೂಡ ನೆಕ್ಸ್ಟ್ ಡಿಸ್ಕಷನ್ ಮಾಡೋಣ ಸರ್.
ಸೊ ಇಲ್ಲಿ ನೋಡೋದಾದ್ರೆ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಇಂದ ಆಲ್ರೆಡಿ ಸರ್ವೆ ಹೇಳ್ದಂಗೆ ಸಾಕಷ್ಟು ವೇಕೆನ್ಸಿ ಅನ್ನೋದು ಕಾಲಾಗಿದೆ. ಸೊ ಇಲ್ಲಿ ಯಾವ ಪೋಸ್ಟ್ ಹೇಗೆ ಯಾವ ರೀತಿ ಡಿವೈಡ್ ಮಾಡಿದ್ರು ಅನ್ನೋದು ನೋಡಿದ್ವಿ. ಇಲ್ಲಿ ಬಂದ್ಬಿಟ್ಟು ಏನು ಕೆಟಗರಿ ವೈಸ್ ಪೋಸ್ಟ್ ಅಂತ, ಯಾವ ರೀತಿ ಕೆಟಗರಿ ವೈಸ್ ಪೋಸ್ಟ್ ಗಳು ಡಿವೈಡ್ ಮಾಡಿದ್ದಾರೆ. ಸೊ ಕಾನ್ಸ್ಟೇಬಲ್ ಮೇಲ್ ಎಷ್ಟಿದೆ? 35,612 ಅಷ್ಟು ಪೋಸ್ಟ್ ನಾವು ನೋಡ್ಬೋದು. ಕಾನ್ಸ್ಟೇಬಲ್ ಫಿಮೇಲ್ ಅಂತ ಬಂದ್ಬಿಟ್ಟು ಸೊ 38, so 3,869 post ಇದಾವೆ. ಸೊ ಫಸ್ಟ್ ಮೆನ್ ಅಂತ ನೋಡಿದ್ರೆ ಮೇಲ್.
ಸರ್, ನಾ ಒಂದ್ ಭರವಸೆನೆ ಕೊಡ್ತೀನಿ ಸರ್.
ಎಸ್,
ಮಹಿಳಾ ಅಭ್ಯರ್ಥಿಗಳಿಗೆ ಕಡಿಮೆ ಪೋಸ್ಟ್ ಅದಾವ ಅಂತ ಕಾಳಜಿ ಮಾಡಕ್ ಹೋಗ್ಬೇಡ್ರಿ.
ಸೊ ತುಂಬಾ ಎಸ್
ಸೊ ನಮ್ ಸಂಸ್ಥೆಯಿಂದ ಸಾಕಷ್ಟು ಜನ ಒಂದು ಪುರುಷ ಅಭ್ಯರ್ಥಿಗಳಿಗೆ ಒಂದು 100% ರಿಸಲ್ಟ್ ತೆಗೆದಾಗ, ಸೊ ಇವ್ರು ಅಷ್ಟೊಂದೇನ್ ಪಾಸ್ ಆಗಿರೋದಿಲ್ಲ ಸರ್. ಮಹಿಳಾ ಅಭ್ಯರ್ಥಿಗಳ ರಿಸಲ್ಟ್ ತೆಗೆದಾಗ 95% ಆಗಿರ್ತದೆ sir result, passing rate. So ಮಹಿಳಾ ಅಭ್ಯರ್ಥಿಗಳಿಗೆ ಈ ಸಲನೂ ಕೂಡ ನಮ್ಮ ಸಂಸ್ಥೆಯಿಂದ ಫ್ರೀ ಆಗಿ ಕೊಡ್ತಿದ್ವಿ ಸರ್ ಅನೌನ್ಸ್ಮೆಂಟ್.
ಎಸ್
ಸೊ ಓಪನ್ ಆಗಿ ಹೇಳ್ತೀವಿ, ಈ ಒಂದು ವಿಡಿಯೋ ಮೂಲಕ, ಈ ಒಂದು ಸೋಷಿಯಲ್ ಮೀಡಿಯಾ ಮಾಧ್ಯಮದ ಮೂಲಕ ಎಲ್ಲಾ ಮಹಿಳಾ ಅಭ್ಯರ್ಥಿಗಳಿಗೆ ನಾ ಏನ್ ತಿಳಿಸೋದ್ರೆ, ನಮ್ಮ ಸಂಸ್ಥೆ ಒಳಗ ಈ ವರ್ಷನೂ ಕೂಡ SSC GD ತಯಾರಿ ಮಾಡ್ತಕ್ಕಂತ ಮಹಿಳಾ ಅಭ್ಯರ್ಥಿಗಳಿಗೆ ಫ್ರೀ ಆಗಿ ಕೋಚಿಂಗ್ ಇರ್ತದೆ. ಒಂದ್ಸಲ ನಿಮ್ಗೆ ಏನಾದ್ರೂ ನಿಮ್ ಮನೆಯವ್ರಿಗೆ ಕನ್ವಿನ್ಸ್ ಮಾಡ್ಬೇಕಾಗಿತ್ತು, ನಮಗೂ ಕೂಡ ಕಾಲ್ ಮಾಡಿ, ನಾವು ಕೂಡ ನಿಮ್ ಮನೆಯವರಿಗೆ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತೀವಿ. ಒಂದ್ಸಲ ಮನೆಯಿಂದ ಹೊರಗ್ ಬಂದ ಒಂದು ಗೌರ್ಮೆಂಟ್ ನೌಕರಿ ಹಿಡಿದ್ ನೋಡ್ರಿ, ಅವಾಗ ನಿಮ್ದೊಂದು ವ್ಯಾಲ್ಯೂನ ಚೇಂಜ್ ಆಗ್ತದ. ಓಕೆ.
ಎಸ್ ಸರ್, ಖಂಡಿತ ಸರ್. ಅದೇ ಸೊ ಅದೇ ರೀತಿ ನೋಡೋದಾದ್ರೆ ಒಂದು ಜನರಲ್ ಕೆಟಗರಿಗೆ ಎಷ್ಟಿದೆ ಅಂತಂದ್ರೆ ಪೋಸ್ಟ್ ಇಲ್ಲಿ 15,094 ಪೋಸ್ಟ್ ಗಳನ್ನ ನೋಡಬಹುದು. OBC ಗೆ ಎಷ್ಟಿದೆ? 7,747 ಪೋಸ್ಟ್. ಅದೇ ರೀತಿ EWS, economically weaker section ಅಂತ ಕರಿತೀವಿ.
ಹಾ sir.
ಸೊ 3,496 ಪೋಸ್ಟ್. SC ಕೆಟಗರಿಗೆ 5,254 post ಗಳನ್ನ, ಅದೇ ರೀತಿ ST ಕೆಟಗರಿಗೆ 4,021 ಪೋಸ್ಟ್ ಗಳನ್ನ ನೋಡ್ತೀವಿ.
4020. ಸರ್, ನಂಗೆ ಇನ್ನೂ ಡೌಟ್ ಇದೆ ಸರ್, EWS certificate ಅಂದ್ರೆ ಯಾವ ರೀತಿ ಇರುತ್ತೆ ಸರ್ ಇದೇನು?
ಸೊ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಅಂದ್ರೆ ಹಿಂದುಳಿದಂತಹ ಅಭ್ಯರ್ಥಿಗಳು, ಅಂದ್ರೆ ಒಂದು ಫ್ಯಾಮಿಲಿಗೆ ಸಂಬಂಧಿಸಿದಂತ ಅವ್ರಿಗೆ EWS scheme ಅಲ್ಲಿ ಬರ್ತದೆ ಪೋಸ್ಟ್.
ಹಾ ಸರ್.
ಸೊ ಈಗ 3,496 ಪೋಸ್ಟ್ ಗಳನ್ನ ಅವರಿಗೆ ಮೀಸಲಿಡಲಾಗಿದೆ. ಸೊ ಇವೆಲ್ಲ ಕೂಡ ಕೆಟಗರಿ ವೈಸ್ ಪೋಸ್ಟ್ ಅಂತ ಇಡಲಾಗಿದೆ.
ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳು ಸರ್, ಜನರಲ್ 1688 ಪೋಸ್ಟ್ಗಳನ್ನ ಮಹಿಳಾ ಅಭ್ಯರ್ಥಿಗಳಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ OBC ಒಳಗೆ ಕೂಡ 829, EWS ಒಳಗೆ ಕೂಡ 355 ಪೋಸ್ಟ್ಗಳದಾವ. SC 564, ST ಕೂಡ 433. ಪೋಸ್ಟ್ ಕಡಿಮೆ ಅದಾವ ಅಂತೇಳಿ ಯಾರು ಕೂಡ ಅಪ್ಲಿಕೇಶನ್ ಹಾಕಕ್ ಬಿಡಕ್ ಹೋಗ್ಬೇಡ್ರಿ. ನಿಮಗ್ ಬೇಕಾಗಿದ್ದ ಜಸ್ಟ್ ಯಾವುದೋ ಒಂದು ಕೆಟಗರಿ ಒಳಗ ಒಂದು ಪೋಸ್ಟ್ ಮಾತ್ರ ನೀವು ತಿಳ್ಕೊರಿ.
ಒಂದು
ನಿಮಗ್ ಬೇಕಾಗಿದ್ದು ಒಂದು ಪೋಸ್ಟ್ ಅಷ್ಟ, ಅದಕ್ಕಷ್ಟ ನೀವು ಪಾರ್ಟಿಸಿಪೇಟ್ ಮಾಡ್ಬೇಕು. ಪೋಸ್ಟ್ ಹೆಚ್ಚದಾವು ಕಡಿಮೆ ಅದಾವು ಏನೂ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಿಮಗ್ ಬೇಕಾಗಿದ್ದ ಒಂದ ಪೋಸ್ಟ್, ಹೌದಿಲ್ಲ ಸರ್?
ಎಸ್ ಸರ್. ಸೊ ಇವಾಗ ಅದೇ ರೀತಿ ಯೋಚನೆ ಮಾಡುವಂತದ್ದು. ಸೊ ಏನ್ ಬರೀ 3,869 ನಮಗೆ ಬೇಕಾಗಿರೋದು ಎಷ್ಟು?
ಸಾಕಷ್ಟು ಜನ ನಿಮ್ ಫ್ರೆಂಡ್ಸ್, ಏ ಬಿಡಪ್ಪ, ಎಷ್ಟ್ ಕರೆದಿದ್ದ 30,000 ಆಲ್ ಓವರ್ ಇಂಡಿಯಾದಾಗ, ಅದ್ರೊಳಗ್ ನಮಗೊಂದ್ ಪೋಸ್ಟ್ ಯಾವಾಗ ಸಿಗ್ಬೇಕಂತ ಎಷ್ಟೋ ಜನ ನಿಮ್ಗೆ ಡಿಮೋಟಿವೇಟ್ ಮಾಡ್ತಿದ್ರು. ಅಂತದ್ರೊಳಗ್ ನಾವು ಕೂಡ ಒಂದು ನಿಮಗ್ ಮೋಟಿವೇಶನ್ ಮಾಡ್ತಾ ಇದ್ವಿ. ನಿಮಗ್ ಬೇಕಾಗಿರೋದು ಒಂದ ಪೋಸ್ಟ್, 30,000 ಎಲ್ಲ ನಿಮ್ಗೆ ಬೇಕಾಗಿರೋದು ಜಸ್ಟ್ ಒಂದು ಪೋಸ್ಟ್.
ಎಸ್
ಅದಕ್ಕಷ್ಟೇ ನೀವು ಪ್ರಿಪೇರ್ ಆಗ್ಬೇಕು. ಅದನ್ನ ಬಿಟ್ಟ ಕರೆದಿದ್ದ 30,000, ಅದ್ರೊಳಗ ಅಪ್ಲಿಕೇಶನ್ ಹಾಕೋರ್ ಅಷ್ಟ, ಎಕ್ಸಾಮ್ ಬರೆಯೋರ್ ಇಷ್ಟ, ಹೈಟ್ ಇದ್ದವ್ರ ಇಷ್ಟ, ಅದೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ನಿಮಗ್ ಬೇಕಾಗಿರೋದು ಒಂದು post.
ಎಸ್
Next start date.
So ಅದೇ ರೀತಿ ಇಂಪಾರ್ಟೆಂಟ್ ಡೇಟ್ಸ್ ಅಂತ ನೋಡೋದಾದ್ರೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗುವಂತದ್ದು 5/9/2024. ಸೊ ಇದೇ ತಿಂಗಳ 5ನೇ ತಾರೀಕಿಂದ ಸ್ಟಾರ್ಟ್. ಸೊ ಲಾಸ್ಟ್ ಡೇಟ್ ಬಂದ್ಬಿಟ್ಟು 14/10/2024. ಸೊ ನೆಕ್ಸ್ಟ್ ಮಂತ್ ವರೆಗೂ ಟೈಮ್ ಇದೆ. ಸೊ ನೆಕ್ಸ್ಟ್ ಮಂತ್ ವರೆಗೂ ಟೈಮ್ ಇದೆ ಅಂತ ಹೇಳಿ ಕಾಲಹರಣ ಮಾಡ್ಕೊಂಡು ಕುತ್ಕೋಬೇಡಿ. ಸೊ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಲಿಂಕ್ ಓಪನ್ ಆಗಿದೆ, ಯಾವಾಗ ಟೈಮ್ ಇರುತ್ತೆ ಅವಾಗ ಅಪ್ಲೈ ಮಾಡ್ಬಿಟ್ರೆ ಒಳ್ಳೇದು. ಯಾಕಂದ್ರೆ ಲಾಸ್ಟ್ ಡೇಟ್ ಇಟ್ಕೊಂಡು ಅಪ್ಲೈ ಆಗಿಲ್ಲ.
ನಮ್ ಸೈಡ್ ಮಂದಿದ ಪ್ರಾಬ್ಲಮ್ ಸರ್.
ಎಸ್, ಸಾಕಷ್ಟು
ಇನ್ನೂ ಅಷ್ಟು ದಿನ ಟೈಮ್ ಐತ್ ಬಿಡ, ನಾಳೆ ಹಾಕೋನು, ನಾಳೆ ಹಾಕೋನು.
ಆ ತರ
ಆನ್ಲೈನ್ ಎಲ್ಲ ಇವತ್ತು ಅಪ್ಲಿಕೇಶನ್ ಹಾಕಕ್ ಬರೋ ಫ್ರೀ ಅದಿ ಇಲ್ಲ, ನಾಳೆ ಬರ, ಹಿಂಗ ಹೋಗುತ್ತೆ ಸರ್ ಒಂದ್ ತಿಂಗಳು.
ಇದೇ ಬರ್ತದೆ. ಸೊ ಲಾಸ್ಟ್ ಮೂಮೆಂಟ್ ಅಲ್ಲಿ ಸರ್ವರ್ ಬಿಸಿ ಆಗುವಂತ ಸರ್ವರ್ ಇಶ್ಯೂಸ್ ಬರ್ತವೆ. ಲಾಸ್ಟ್ ಡೇಟ್ ಬಂದ್ಬಿಟ್ಟು 14/10/2024. ಸೊ ಅಡ್ಮಿಟ್ ಕಾರ್ಡ್, ಸೊ ಏನ್ ಎಕ್ಸಾಮ್ ಇರುತ್ತೋ ಅವಾಗ ಬಿಫೋರ್ ಬರುವಂತದ್ದು.
ಎಕ್ಸಾಮ್ ಡೇಟ್ ಜನವರಿ
ಸೊ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿದ್ಮೇಲೆ ಅಪ್ಲಿಕೇಶನ್ ಹಾಕಿದೀವಿ ಬಿಡು ಅಂತ ಸುಮ್ಮನೆ ಆಗೋದಲ್ಲ. ಅವಾಗ ಅವಾಗ ಏನ್ ಮಾಡ್ಬೇಕು, ವೆಬ್ಸೈಟ್ ಅನ್ನು ಒಂದ್ಸಲ ಚೆಕ್ ಮಾಡ್ಕೊಂತ ಇರಬೇಕು.
ಮಾಡ್
ಸೊ ಎಕ್ಸಾಮ್ ಡೇಟ್ ಜನವರಿ ಫೆಬ್ರವರಿ 2025 ಅಲ್ಲಿ ನಡೆಯುವಂತ ಚಾನ್ಸಸ್ ಇದೆ.
ನಡೀತ ಶಿಫ್ಟ್ ವೈಸ್.
ಸೊ ಒಳ್ಳೆ ಟೈಮ್ ಕೂಡ. ಸೊ ಈಗ ನೋಡಿದ್ರೆ ಇನ್ನು ಸೆಪ್ಟೆಂಬರ್ ಮಂತ್, ಸೊ ಜನವರಿ ಅಂತಂದ್ರೆ ಎಸ್
ನಮ್ ಮಂದಿ ಹಂಗಿಲ್ಲ ಸರ್. ಎಕ್ಸಾಮ್ ಇನ್ನು ಜನವರಿ ಇದಲ್ಲ, ಡಿಸೆಂಬರ್ ದಿಂದ ಪ್ರಿಪರೇಷನ್ ಮಾಡೋದ ಬೇಡ ಅಂತಾರೆ ಸರ್.
ಇದೆ.
ಹಾಗೆಲ್ಲ ಮಾಡಿದ್ರೆ ಯಾವಾಗೂ ಜಾಬ್ ಸಿಗಕ್ ಸಾಧ್ಯನೇ ಇಲ್ಲ. ಇವಾಗಿಂದ ಕಾಂಪಿಟೇಷನ್ ಹೆಂಗೈತೆ ಅಂದ್ರೆ ಸರ್, ಅವ್ರಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್, ಯಾವ ರೀತಿ ಇದೆ ಕಾಂಪಿಟೇಷನ್ ಅನ್ನೋದು.
ಎಸ್, ಸೊ ಈಗ ನಾರ್ಮಲ್ ಆಗಿ ನೋಡೋದಾದ್ರೆ ಒಂದು ಈಗ ಫಾರ್ ಎಕ್ಸಾಂಪಲ್ ಇದೆ ತಗೊಳ್ರಿ, VA ತಗೊಳ್ರಿ, 1000 post ಇದಾವೆ.
Village accountant.
1000 ಪೋಸ್ಟ್ಗೆ ಮಿನಿಮಮ್ ಆದ್ರೂ 5ರಿಂದ 6 ಲಕ್ಷ, 10 ಲಕ್ಷ ನಿಯರ್ ಅಪ್ಲಿಕೇಶನ್ ಬೀಳ್ತವೆ. ಅಂದ್ರೆ ಯಾವ ಮಟ್ಟಿಗೆ ಕಾಂಪಿಟೇಷನ್ ಇದೆ ಅಂತ ಇಲ್ಲಿ ಲೆಕ್ಕ ಹಾಕ್ಬೇಕು. ಮೊನ್ನೆ ಒಂದು KAS exam ಇರೋದು 384 ಪೋಸ್ಟ್, ಹಾಕಿರುವಂತದ್ದು 3 ಲಕ್ಷ, 3 lakhs plus.
KAS exam. Sir, KAS exam ಬಗ್ಗೆ.
So ಅದನ್ನ ರೀ ಎಕ್ಸಾಮ್ ಮಾಡ್ತೀವಿ ಅಂತ ಕೂಡ ಅನೌನ್ಸ್ ಮಾಡಿದ್ದಾರೆ CM ಸಿದ್ದರಾಮಯ್ಯನವರು.
so ನಮ್ಮ ಎಕ್ಸಾಮು ಕೂಡ ಇದೇ ತರ ಆಗುತ್ತೆ ಸರ್. ನಮ್ಮ ಎಕ್ಸಾಮ್ ಕೂಡ ಇವಾಗ ಕನ್ನಡದಾಗ ಕೊಟ್ಟಿದಾರ.
ಎಸ್,
ಸೊ ಕನ್ನಡ ಟ್ರಾನ್ಸ್ಲೇಟ್ ಗೂಗಲ್ ಕೊಡ್ತಾರ ಅಥವಾ ChatGPT ಕೊಡ್ತಾರ.
ಸೊ ಅದು ಎಸ್
ಸೊ ಕರೆಕ್ಟ್ ಆಗಿರ್ತಕ್ಕಂತ ಟ್ರಾನ್ಸ್ಲೇಷನ್ ಬರೋದೇ ಇಲ್ಲ. ಸೊ ನೀವು ಇವಾಗೂ ಕೂಡ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ನೀವು ಏನಾದ್ರು ಪ್ರಿಪರೇಷನ್ ಮಾಡತ್ತೀರಿ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಇನ್ನೂ ಒಂದು 2-3 ವರ್ಷ ಬೇಕು ನಮ್ದು ಕನ್ನಡ ಟ್ರಾನ್ಸ್ಲೇಷನ್ ಪರ್ಫೆಕ್ಟ್ ಆಗ್ಬೇಕು. ಯಾವಾಗ ChatGPT ಅಥವಾ ಗೂಗಲ್ ಟ್ರಾನ್ಸ್ಲೇಟ್ ಕನ್ನಡ ಲ್ಯಾಂಗ್ವೇಜ್ ಕಲಿತೈತಿಲ್ಲ ಅಥವಾ ಕನ್ನಡ ಲ್ಯಾಂಗ್ವೇಜ್ ಯಾವಾಗ ಸಾಫ್ಟ್ವೇರ್ ಅಪ್ಡೇಟ್ ಆಗ್ತೈತಿಲ್ಲ, ಅಷ್ಟೋ ತನನು ಕೂಡ ನಮ್ದು ಕನ್ನಡ ಟ್ರಾನ್ಸ್ಲೇಟ್ ಪ್ರಾಬ್ಲಮ್ ಇದ್ದೇ ಇರುತ್ತೆ ಸರ್. ಹೌದಿಲ್ಲ ಸರ್?
ಸೊ ಬೆಸ್ಟ್ ಅಂದ್ರೆ ಒಂದು ವೇ, ಇವಾಗ ನಾವು ನಮ್ಮ ಕೋಚಿಂಗ್ ಸೆಂಟರ್ ಅಲ್ಲಿ ಏನ್ ಮಾಡ್ತಾ ಇದೀವಿ, ಒಂದು ಬೈ ಲ್ಯಾಂಗ್ವೇಜ್ ಎರಡೂ ಕೂಡ ಇಂಗ್ಲಿಷ್ ಮತ್ತು ಕನ್ನಡ.
ಇಂಗ್ಲಿಷು ಕನ್ನಡ.
ಅದಕ್ಕೋಸ್ಕರನೇ ಯಾವ್ದೋ ಒಂದು ಅಭ್ಯರ್ಥಿಗೆ ತೊಂದರೆ ಆಗ್ಬಾರ್ದು ಎಕ್ಸಾಮ್ ಬರೀಬೇಕಾದ್ರೆ ಅಂತ. ಸೊ ಇಂಗ್ಲಿಷ್ ಅಲ್ಲೂ ಮತ್ತೆ ಕನ್ನಡದಲ್ಲೂ ಅದನ್ನ ನೀಟಾಗಿ ಎಕ್ಸ್ಪ್ಲೇನ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇರೋದು.
ಸೊ ನೀವು SSC exam ನ PC ಎಕ್ಸಾಮ್ ತರ ಕನ್ನಡದಲ್ಲೇ ಪ್ರಿಪರೇಷನ್ ಮಾಡ್ರೆ ನಿಮಗೆ 100% ಹೇಳ್ತೀನಿ ಕನ್ನಡ ಟ್ರಾನ್ಸ್ಲೇಟ್ ಪ್ರಾಬ್ಲಮ್ ಆಗ್ತಕ್ಕಂತ ಸಾಧ್ಯತೆ ಇರ್ತದೆ. ಸೊ SSC ಅಂದ್ರೆ ಅದಕ್ಕೊಂದು ಸಪರೇಟ್ ಆಗಿರ್ತಕ್ಕಂತ ಒಂದು ವೇನ ಅದ. ಸೊ PC exam ತರ ಓದಿದ್ರೆ ಇಲ್ಲಿ ಆಗೋದೇ ಇಲ್ಲ, 100% ಸರ್.
ಎಸ್, ಅದಂತೂ ನಿಜ ಸರ್. ಸೊ ಹಾಗಾಗಿ ಏನೋ ಒಂದು ಈಗಾಗಲೇ ಆಲ್ರೆಡಿ ಲಾಸ್ಟ್ ಬ್ಯಾಚ್ ಅಗ್ನಿವೀರ್ ಆಗಿರ್ಬೋದು, ಸಾಕಷ್ಟು ಜನ ಒಳ್ಳೆ ಒಂದು ಕಾಮೆಂಟ್ಗಳು ಬಂದಿದ್ವು, ಸರ್ ನಿಮ್ ಕ್ಲಾಸ್ ಚೆನ್ನಾಗಿರುತ್ತೆ, ಎರಡರಲ್ಲೂ ಕೂಡ ಅರ್ಥ ಮಾಡಿಸಿ ಹೇಳ್ತೀರಾ.
ಹಾ ಸರ್.
ಸೊ ಈ ತರ ಸೊ ಎರಡರಲ್ಲೂ ಕೂಡ ಒಂದು ಬೈ ಲ್ಯಾಂಗ್ವೇಜ್ ನಾವು ಬಳಸ್ಕೊಂಡು ಕ್ಲಾಸ್ಗಳನ್ನ ಮಾಡುವಂತದ್ದು. ಸೊ ಅದೇ ರೀತಿ ಒಂದು ಕರೆಕ್ಷನ್ ಡೇಟ್ಸ್ ನೋಡೋದಾದ್ರೆ 15/10/2024 ವರೆಗೂ ಟೈಮ್ ಕೊಟ್ಟಿದ್ದಾರೆ.
ಅಂದ್ರೆ ಅಪ್ಲಿಕೇಶನ್ ಹಾಕುವಾಗ ನೀವೇನಾದ್ರು OBC try ಮಾಡಿರ್ತೀರ ಅಥವಾ EWS, SC, ST ಯಾವ ಕ್ಯಾಟಗರಿ ಹಾಕುವಾಗ ಏನೋ ಮಿಸ್ ಆಗಿರ್ತದ ಆನ್ಲೈನ್ ದಾಗ.
ಅಪ್ಲಿಕೇಶನ್ ಹಾಕಿದ್ರೆ
ಸೊ ಅದನ್ನ ಏನಾದ್ರು ಕರೆಕ್ಷನ್ ಮಾಡ್ಕೋಬೇಕಾಗಿತ್ತು ಅಂದ್ರೆ 15/10/2024ರ ತನಕ ಟೈಮ್ ಕೊಟ್ಟಿರ್ತಾರೆ.
ಟೈಮ್ ಕೂಡ ಟೈಮ್ ಇರುತ್ತೆ. ಸೊ ಜಾಬ್ ಲೊಕೇಶನ್ ಬಂದ್ಬಿಟ್ಟು all India.
All over India.
So all over ಇಂಡಿಯಾದಲ್ಲಿ ಎಲ್ಲಾದ್ರೂ ಕೂಡ ಇದನ್ನ ಮಾಡ್ಬೋದು.
Application fees.
So application fees ಅಂತ ಬಂದಾಗ, ಸೊ ಜನರಲ್ ಮತ್ತು OBCಗೆ 100 ರುಪೀಸ್ ಇರುತ್ತೆ.
SC
government ಆಗಿರೋದ್ರಿಂದ ಸ್ವಲ್ಪ ಕಡಿಮೆದಲ್ಲೇ ಇರುತ್ತೆ ಅಂತ ಹೇಳ್ಬೋದು. So 100 rupees. ST, SC, female ಇವರಿಗೆ ಯಾವುದೇ ರೀತಿಯ ಶುಲ್ಕ, ಫೀಸ್ ಇರೋದಿಲ್ಲ.
ಮತ್ತೆ education qualification 10th.
Yeah, so education qualification ನೋಡಿದ್ರೆ ಮಿನಿಮಮ್ ಏನಾಗಿರ್ಬೇಕು? 10th.
SSLC. ಯಾವುದೇ ಒಂದಿದ್ರಿಂದ SSLC board ಇಂದ ನೀವು ಎಕ್ಸಾಮ್ ಆಗಿದೆ ಸಾಕು.
ಸೊ ಅದೇ ರೀತಿ ಏಜ್ ಲಿಮಿಟ್, ಜನರಲ್ಗೆ minimum age 18 years and maximum age 23 years.
So age relaxation ಬಗ್ಗೆ ಕೂಡ ಹೇಳ್ಬೇಕು ಸರ್. OBC ಇದ್ರೆ 3 ಇಯರ್ಸ್ ಇರುತ್ತೆ.
ಎಸ್.
ನೆಕ್ಸ್ಟ್ SC ST ಇದ್ರೆ 28.
Backward communities. 28 years.
ನೋಡ್ರಪ್ಪ, ಈ ಸಲ ನಾನು ನಿಮ್ಗೆ ಇನ್ನೊಂದು ಖುಷಿ ಸಂಗತಿ ಏನಾದ್ರು, ನಿಮ್ ಜೊತೆಗೆ ಎಕ್ಸಾಮ್ ಬರೆಯಕ ನಾವು ಮತ್ ಸರ್ ಕೂಡ ಪ್ರಿಪೇರ್ ಆಗಿದ್ವಿ. ಯಾಕಂದ್ರೆ ಸರ್ ಕೂಡ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಿದ್ದ. ಈ ಸಲ ಅವ್ರು ಏನ್ ಮಾಡಿದಾರೆ ಅಂದ್ರೆ, ಕ್ಲಾಸ್ ಹೇಳಿ ಹೇಳಿ ನಿಮ್ ಜೊತೆ ಕಾಂಪಿಟಿಷನ್ ಕೊಡ್ಬೇಕಂತ. ಸೊ ಅವರು ಕೂಡ ರೆಡಿ ಆಗಿದ್ದಾರೆ.
ನಾನು ಕೂಡ ಒಬ್ಬ ಕಾಂಪಿಟೇಟರ್. ಸೊ ಎಲ್ಲರೂ ಕೂಡ ಪಿಕ್ ಆಗಿ ರೆಡಿ ಆಗ್ಬೇಕು.
ಸೊ ಅವರು ಕೂಡ ಕಾಂಪಿಟೇಟರ್ ಅಂದ್ರೆ ನಿಮ್ಗೆ ಗುರ್ತಾಗ್ಬಿಟ್ಟಿದೆ. ಟು the point exam ಒಳಗ ಯಾವ ರೀತಿ ಕ್ವಶನ್ಸ್ ಬಂದವ, ಆ ರೀತಿ ಕೂಡ ಹೇಳ್ತಿದ್ದಾರೆ ಸರ್. ಅದು ಹೋದ್ ಸಲನು ಈಗ ಪ್ರತಿ 4 ವರ್ಷದಿಂದ SSC GD exam ಅನ್ನ ಅವ್ರು ಅಪ್ಲೈ ಮಾಡತ್ತಾರ. 4 ವರ್ಷದಿಂದ SSC GD exam clear ಮಾಡತ್ತಾರ. ಒಂದು ಏನಪ್ಪಾ ಅವ್ರದ್ದು ಡ್ರಾಬ್ಯಾಕ್ ಅಂದ್ರೆ, ಸೊ ಅವ್ರದ್ದು ಸ್ವಲ್ಪ 6/6 ಪ್ರಾಬ್ಲಮ್ ಅದ, ಕಲರ್ ಬ್ಲೈಂಡ್ನೆಸ್ ಪ್ರಾಬ್ಲಮ್ ಇರೋದ್ರಿಂದ ಇವತ್ತು ನಿಮಗೆ ಅವ್ರು ಕ್ಲಾಸ್ ಹೇಳಕ್ ರೆಡಿ ಆಗಿದೆ. ಸೆಟ್ ಕ್ಲಿಯರ್ ಮಾಡ್ಕೊಂಡು, ಯಾವ್ದ್ರಿ ಸೆಟ್, ನೆಟ್ ಟು ಸೆಟ್ ಅಂತ ಒಂದು ಎಕ್ಸಾಮ್ ಬರ್ತದೆ, ಅದನ್ನ ಕ್ಲಿಯರ್ ಮಾಡಿ ನಿಮಗ್ ಕ್ಲಾಸ್ ಹೇಳಕ್ ರೆಡಿ ಆಗಿದ್ದಾರೆ. ಸೆಟ್ ಕ್ಲಿಯರ್ ಆದ್ರೂ ಕೂಡ ಅವ್ರಲ್ಲಿ ಇರ್ತಕ್ಕಂತ ಒಂದು ಇರುವಂತ ಇನ್ನು ಈ ಸಲನು ಒಂದ್ ಚಾನ್ಸ್ ಸಿಗುತ್ತ. ಈ ಸಲನು SSC GD exam ಬರಿಬೇಕಂತ.
ಅಲ್ಲಿ ಕಾಲ್ ಮಾಡಿದ್ರು ಅಪ್ಲೈ ಮಾಡ್ತಾನೆ.
ಅಪ್ಲೈ ಮಾಡ್ತೀವಿ, ಎಕ್ಸಾಮ್ ಕ್ಲಿಯರ್ ಮಾಡ್ತೀವಿ, ಫಿಸಿಕಲ್ ಕ್ಲಿಯರ್ ಮಾಡ್ತೀವಿ, ಕಲರ್ ಬ್ಲೈಂಡ್ನೆಸ್ ಒಳಗೆ ಹೊರಗೆ ಬರ್ತೀವಿ ಅಂತ ಒಂದ್ ಧೈರ್ಯ ಇದೆ ಸರ್ಗೆ.
ಮಾಡೋದು ಟೈಮ್ ಇರೋವರೆಗೂ ಮಾಡೋದು, ಏನ್ ತೊಂದ್ರೆ ಇಲ್ಲ. ಸೊ ಅದೇ ರೀತಿ ಏನೊಂದು ಈ ಒಂದು ST SC age 28 ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ. ಯಾಕಂದ್ರೆ ಈಗ 2020 ನೋಡೋದ್ರೆ ಏನಾಯ್ತು? ಕೋವಿಡ್ ಬಂತು.
ಕೋವಿಡ್.
ಇದರಿಂದ ಸಾಕಷ್ಟು ಜನ ಓದ್ತಾನೆ ಇರ್ತಾರೆ. ಸೊ ಅಂತವ್ರಿಗೆ ಒಂದ್ ಒಳ್ಳೆ ಚಾನ್ಸ್ ಅಂತ ಹೇಳ್ಬೋದು, ಏಜ್ ರಿಲ್ಯಾಕ್ಸೇಷನ್ 28 ವರೆಗೂ ಇರೋದ್ರಿಂದ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡಿ ಅಂತ ಹೇಳ್ಬೋದು.
ನಿಮ್ಗೆ ಹೇಳ್ಬೇಕು, ಮೊನ್ನೆ ಸಲ ಲಾಸ್ಟ್ ಟೈಮ್ SSC GD exam clear ಆಗಿತ್ತು ಸರ್. ಅವ್ರದ್ದು ಎಕ್ಸಾಮ್ ಕ್ಲಿಯರ್ ಆಗಿದ್ದು ಬಿಟ್ಟಿಲ್ಲ, ಈಗ ಮತ್ತೆ ವಾಪಸ್ ಫಿಸಿಕಲ್ ಟ್ರೈ ಮಾಡತ್ತಾರ. ಫಿಸಿಕಲ್ ಕ್ಲಿಯರ್ ಮಾಡ್ತೀವಿ, ಮೆಡಿಕಲ್ ತನ ಹೋಗುವಂತಕ್ಕಂತ ಆಸೆ ಅದ. ಈ ಸಲನು ಫಿಸಿಕಲ್ ಮತ್ತೆ ಟ್ರೈ ಮಾಡತ್ತಾರ, ಮೆಡಿಕಲ್ ತಕನು ಹೋಗೇ ಹೋಗ್ತಾರೆ. ಮತ್ತೆ ನೆಕ್ಸ್ಟ್ ಟೈಮ್ ನಿಮ್ ಜೊತೆ ಎಕ್ಸಾಮ್ ಬರಕ್ ಸರ್ ಇವಾಗ ರೆಡಿ ಆಗಿದಾರ.
So selection process.
So selection process ಒಳಗ ಫಸ್ಟ್ ಅಂತೂ ಎಕ್ಸಾಮ್ ಇರ್ತದ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ CBT ಇರ್ತದ. ಸೊ CBT ಒಳಗ ಯಾವ ರೀತಿ ಕ್ವಶನ್ಸ್ ಬರ್ತಾವ, ಯಾವ ಪಾರ್ಟ್ ಒಳಗ, part A, part B, part C, part D. So already discussion ಮಾಡಿದೀವಿ, ಇನ್ನೊಂದ್ಸಲ ರಿಮೈಂಡ್ ಮಾಡ್ತೀವಿ. So sir, GK ಮತ್
ನೋಡೋದಾದ್ರೆ ಇಲ್ಲಿ ಪಾರ್ಟ್ ಮತ್ತೆ subject, number of questions, maximum marks ಮತ್ತೆ ಡ್ಯೂರೇಷನ್ ಟೈಮ್ ಎಲ್ಲ ಎಲ್ಲ ಕೂಡ ಡಿಟೇಲ್ ಆಗಿ ಕೊಟ್ಟಿರುವಂತದ್ದು. So part A, part B, part C, part D ನಾಲ್ಕು ಡಿವೈಡ್ ಆಗಿ ವಿಂಗಡಿಸಲಾಗಿದೆ. So general intelligence and reasoning ಈ ವಿಭಾಗದಿಂದ ಎಷ್ಟು ಕ್ವಶನ್ ರೈಸ್ ಆಗ್ಬೋದು? ಮ್ಯಾಕ್ಸಿಮಮ್ 20 ಕ್ವಶನ್ಸ್ ಅಂದ್ರೆ ಅವರೇ ಆಲ್ರೆಡಿ ನೋಟಿಫಿಕೇಶನ್ ಕೊಟ್ಟಿರುವಂತದ್ದು. ಸೊ 20 ಕ್ವಶನ್ಸ್ ಯಾವ್ದ್ರಿಂದ ಬರುತ್ತೆ? General intelligence and reasoning.
Reasoning.
Okay, so maximum marks ಎಷ್ಟಿರುತ್ತೆ 20ಗೆ?
ಓಕೆ,
ಸೊ ಈಚ್ 2 ಮಾರ್ಕ್ಸ್ ಅಂತ 40 ಮಾರ್ಕ್ಸ್ ಇಂಟು 2. ಸೊ ಅದೇ ರೀತಿ general knowledge and awareness, GK ನಮ್ಮ ಹುಡುಗರಿಗೆ ತುಂಬಾ ಇಷ್ಟವಾದ ಸಬ್ಜೆಕ್ಟ್.
ಇಷ್ಟವಾದ ಸಬ್ಜೆಕ್ಟ್.
ಸೊ ಯಾವ್ದನ್ನು ಬಿಟ್ಟರು ಮಾತ್ರ GK ಅನ್ನ ಬಿಡೋದಿಲ್ಲ. ಸೊ ಎಲ್ಲ
ಸೊ ನಾನು ನಿಮ್ಗೆ ಸಿಂಪಲ್ ಆಗಿ ಮಾತಿನ GK ನಿಮ್ಗೆ ಇಂಟ್ರೆಸ್ಟ್ ಅದ ಅಂತ ಅದನ್ನ PhD ತರ ಓದ್ಬಾರ್ದು. ಎಲ್ಲೋ ಒಬ್ರು ಮಾತು ಹೇಳ್ತಾರೆ ಸರ್, GK interest ಇದೆ ಅಂತ 24 ತಾಸು GK ಓದ್ತೀನಿ ಸರ್.
ಎಸ್ ಸರ್, ನಿಜ GKನೇ ಓದ್ತಾರೆ ನಿಜ ನಿಜ ಸರ್.
ಲಾಸ್ಟ್ ಟೈಮ್ ಎಷ್ಟೋ ಜನ ಹುಡುಗರು.
ಅದರಲ್ಲೂ ಮತ್ತೆ ಅದನ್ನೇ ನಾವು ಹೇಳೋದು ಏನಂದ್ರೆ ಯಾವ ವಿಷಯನ ಎಷ್ಟು ಓದ್ಬೇಕು ಅಷ್ಟನ್ನ ಮಾತ್ರ ಓದ್ಬೇಕು.
ಹ್ಮ್
ಈಗ 10th ಮೇಲೆ ಅಂತ ಕರೆದಿದ್ದಾರೆ.
ಹ್ಮ್
ಸೊ 10th concepts ಏನ್ ಬರ್ತವೆ ಅದನ್ನ ಮಾತ್ರ ಕವರ್ ಮಾಡ್ಕೊಂಡ್ರೆ ಸಾಕಾಗುತ್ತೆ.
ಹ್ಮ್
ಸೊ ಇದ್ರ ಮೇಲೆ ಹಾಕುವಂತ ಎಫರ್ಟ್ ನ ಸ್ವಲ್ಪ ಒಂದು ಎಲಿಮೆಂಟರಿ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಮೇಲೆ ಹಾಕಿದ್ರೆ ಸೊ ಅದರಲ್ಲಿ ಒಂದು ಗುಡ್ ಮಾರ್ಕ್ಸ್ ನ ಸೆಕ್ಯೂರ್ ಮಾಡ್ಕೊಂಡ್ರೆ ಸೊ ನಮ್ಗೆ ಇಲ್ಲಿ ಕವರ್ ಆಗುತ್ತೆ.
ಮ್ಯಾಥ್ಸ್ ಮೇಲೆ ಮತ್ತೆ ರೀಸನಿಂಗ್ ಮೇಲೆ ಹಾಕ್ಬೇಕು.
GK ಅಲ್ಲಿ ಒಂದ್ ಎರಡ್ ಮೂರ್ ಮಿಸ್ ಮಾಡಿದ್ರು ಕೂಡ ಇದ್ರಲ್ಲಿ ನಾವು ಕವರ್ ಮಾಡ್ಕೊಂತೀವಿ ಅನ್ನೋ ಧೈರ್ಯ ಬರುತ್ತೆ. ಸೊ ಈ ತರ ಒಂದು ಪ್ಲಾನ್ ಮಾಡ್ಕೊಂಡು ಸ್ಟಡಿ ಮಾಡ್ಬೇಕಾಗುತ್ತೆ.
ಸಾಕಷ್ಟು ಜನ ಕನ್ಫ್ಯೂಷನ್ ಇತ್ತು, ಇಂಗ್ಲಿಷ್ ಗ್ರಾಮರ್ ತಗೋಬೇಕು, ಹಿಂದಿ ಗ್ರಾಮರ್ ತಗೋಬೇಕು. ಸೊ ನಾವ್ ಇಂಗ್ಲಿಷ್ ಒಳಗ್ ಸ್ಟ್ರಾಂಗ್ ಅದೀವಿ, ಇಂಗ್ಲಿಷ್ ಗ್ರಾಮರ್ ತಗೋತೀವಿ. ಇಲ್ಲ ಸರ್, ನಾವ್ ಹಿಂದಿ ಒಳಗ್ ಸ್ಟ್ರಾಂಗ್ ಅದೀವಿ, ಹಿಂದಿ ಗ್ರಾಮರ್, ಆ ರೀತಿ ಇರೋದಿಲ್ಲಪ್ಪ. ಸೊ ನೀವು ಇಲ್ಲಿ ಬಂದ ನಂತರ ನಾವು ನಿಮ್ ಜೊತೆ ಕೌನ್ಸಿಲಿಂಗ್ ಮಾಡ್ತೀವಿ, ಒಂದು ಸಂದರ್ಶನ ಮಾಡ್ತೀವಿ. ಇಂಟರ್ವ್ಯೂ ಮಾಡಿದ ನಂತರ ಸೊ ನಿಮಗೆ ಯಾವ್ದು ಈಸಿ ಆಗ್ತದ ಅದನ್ನ ನಾವು ಚಾಯ್ಸ್ ಮಾಡ್ಕೊಡ್ತೀವಿ. ಹೋದ್ ಸಲ ಸಾಕಷ್ಟು ಜನಕ್ಕೆ ಡೌಟ್ ಇತ್ತು. ನಾವು ಮತ್ ಸರ್ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಸಾಕಷ್ಟು ಜನ ನಾವು ಇಂಗ್ಲಿಷ್ ಒಳಗ್ ಸ್ಟ್ರಾಂಗ್ ಅದು ಇಂಗ್ಲಿಷ್ ಗ್ರಾಮರ್ ತಗೋದು ಆಗೋದಿಲ್ಲ ಹಂಗ. ಸೊ ನಾವು ಡಿಸ್ಕಷನ್ ಮಾಡ್ತೀವಿ ನಿಮ್ ಜೊತೆ. ಸೊ ಏನಾದ್ರೂ ಮಾಡಿ ಮಿನಿಮಮ್ ಎಷ್ಟು ಕ್ವಶನ್ ಇರ್ತಾವ ಇಲ್ಲಿ ನೋಡ್ಬೋದು ನೀವು. 2, 4, 6, 8, 80 ಕ್ವಶನ್ ಇರ್ತಾವ. ಮಿನಿಮಮ್ ಈ ಸಲ ಟಾರ್ಗೆಟ್ ಏನಾಗಿರ್ಬೇಕಂದ್ರೆ 65+ ಕ್ವಶನ್ ಆಗ್ಬೇಕು. ಆ ರೀತಿ ರೀಚ್ ಆದ್ರೆ ಮಾತ್ರ ನೀವು ಫೈನಲ್ ಮೆರಿಟ್ ಒಳಗೆ ಬರಕ್ ಸಾಧ್ಯ ಇರ್ತೈತಿ. ಸೊ ಇದಕ್ಕೆ ರೀಚ್ ಆಗುವಂಗ ಇಲ್ಲಿ ಯಾವ ಸಬ್ಜೆಕ್ಟ್ ಅನ್ನ ನಾವು ತಗೋಬೇಕಂತೇಳಿ ನಾವು ನಿಮ್ ಜೊತೆ ಡಿಸ್ಕಷನ್ ಮಾಡಿ ನೆಕ್ಸ್ಟ್ ಸಬ್ಜೆಕ್ಟ್ ನ ಚಾಯ್ಸ್ ಕೊಡ್ತಿರ್ತೀವಿ. ಸೊ ನೀವು ಮನಸ್ಸಿಗೆ ಬಂದಿದ್ನ ನೀವು ಬರಕ್ ಹೋದ್ರೆ ಆಗೋದಿಲ್ಲ, ಕ್ಲಿಯರ್ ಆಗೋದಿಲ್ಲ.
ಸಮಸ್ಯೆ ಆಗುತ್ತೆ ಖಂಡಿತ, ಯಾಕಂದ್ರೆ ಈಚ್ 20 ಮಾರ್ಕ್ಸ್ ಆಗಿರೋದ್ರಿಂದ ಸೊ ಇದ್ರಲ್ಲೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ 20 ಮಾರ್ಕ್ಸ್ ಇರುವಂತದ್ದು. ಸೊ ಇಂಗ್ಲಿಷ್ ತಗೋಬೇಕಾ, ಹಿಂದಿ ತಗೋಬೇಕಾ, ಸ್ವಲ್ಪ ಯೋಚನೆ ಮಾಡಿ ಡಿಸ್ಕಷನ್ ಮಾಡಿ ತಗೋಬೇಕಾಗುತ್ತೆ.
ಹ್ಮ್ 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 ಆ ನಂತರ ಈ ಸಲ ನೆಗೆಟಿವ್ 0.50 ಕೊಟ್ಟಿದ್ದಾರೆ. ಎಷ್ಟ್ರಿ?
ಎಸ್, 0.
0.50. ಹೋದ್ ಸಲ ಎಷ್ಟಿತ್ತಂದ್ರೆ 0.25 ಇತ್ತು. ಎಷ್ಟಿತ್ರಿ? 0.25. 0.25 ಇದ್ದಾಗ 120+ ಸ್ಕೋರ್ ಇರ್ತದೆ. ಎಷ್ಟ್ರಿ? 120+ ಸ್ಕೋರಿಂಗ್ ನಿಂತಿದೆ. ಸೊ ಈ ಸಲ ಎಷ್ಟ್ ನಿಂತಿದೆ ಅಂತ ನೀವೇ ವಿಚಾರ ಮಾಡ್ಬೇಕು ಇವಾಗ. ಓಕೆ,
ಸೊ ಅದೇ ರೀತಿ ಡ್ಯೂರೇಷನ್ ಅಂತ ಬಂದ್ಬಿಟ್ಟು 60 ಮಿನಿಟ್ಸ್, 1 ಅವರ್ ಇರುತ್ತೆ.
ಮಿನಿಟ್ಸ್.
So total 80 questions, 1 hour.
Next.
Sir, Physical test.
Yes sir. So ಇಲ್ಲಿ ನೋಡೋದಾದ್ರೆ ಒಂದು ಫಿಸಿಕಲ್ ಟೆಸ್ಟ್ ಆಗಿರ್ಬೋದು, PET ಮತ್ತೆ PST. So physical standards ಏನೇನ್ ಬೇಕಾಗುತ್ತೆ? So height and chest for general SC and OBC. So height 170 centimeter.
Height ಪುರುಷ ಅಭ್ಯರ್ಥಿಗಳು ಎಷ್ಟಿರ್ಬೇಕು?
So ಎಲ್ಲರೂ ಕೂಡ ಸಾಕಷ್ಟು ಡೌಟ್ಗಳು ಬರ್ತವೆ.
170 ಸೆಂಟಿಮೀಟರ್ ಇರ್ಬೇಕು.
ನಾವೆಲ್ಲ ಕೂಡ ಇಷ್ಟೊಂದು ಎಲ್ಲ ತಿಳಿಸಿರ್ತೀವಿ. ಸೊ ಕೆಲವೊಂದು ಅಭ್ಯರ್ಥಿಗಳು ಇನ್ನೊಂದ್ ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ. ಸೊ ಹಂಗಾಗಿ ಕ್ಲಿಯರ್ ಆಗಿ 170 ಸೆಂಟಿಮೀಟರ್ಸ್ ಇರ್ಬೇಕು.
ಕನ್ಫ್ಯೂಸ್ ಆಗ್ತದೆ.
Next
ನನ್ನಂತೂ 170 ಇಲ್ಲ ಸರ್, 170 ಇದೆ. ಇಷ್ಟಾದ್ರೂ ಇರ್ಬೇಕು ಎಕ್ಸಾಮ್ ಪಾಸ್ ಆಗ್ಬೇಕಾದ್ರೆ.
so 170 centimeter male, so 157 centimeter female, ಮಹಿಳಾ ಅಭ್ಯರ್ಥಿಗಳು ಜನರಲ್
7 ಮಹಿಳಾ ಅಭ್ಯರ್ಥಿಗಳದ್ದು ಚೆಸ್ಟ್ ನಾರ್ಮಲ್ ಆಗಿ ನಾವು ಈ ರೀತಿ ನಾರ್ಮಲ್ ಇದ್ದಾಗ ಟೇಪ್ ಒಳಗೆ 80 ಸೆಂಟಿಮೀಟರ್ ಬರ್ಬೇಕು. ಎಕ್ಸ್ಪಾಂಡ್ ಅಂದ್ರೆ ಉಬ್ಬಿಸಿದಾಗ 5 ಸೆಂಟಿಮೀಟರ್ ಎಕ್ಸ್ಪಾಂಡ್ ಆಗಬೇಕು.
ಎಕ್ಸ್ಪ್ಯಾಂಡ್ ಆಗ್ಬೇಕಾಗುತ್ತೆ.
Next height for ST 162.5 centimetre ಪುರುಷ ಅಭ್ಯರ್ಥಿಗಳದ. ಮಹಿಳಾ ಅಭ್ಯರ್ಥಿಗಳದ್ದು ಎಷ್ಟ್ರಿ?
150 centimeter.
150 ಸೆಂಟಿಮೀಟರ್ ಇರ್ತದೆ. ನೆಕ್ಸ್ಟ್ ಇನ್ನು ಸಾಕಷ್ಟು ಜನಕ್ಕೆ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಸಲ ಎಕ್ಸಾಮ್ ಕ್ಲಿಯರ್ ಆಗಿತ್ತ, ಫಿಸಿಕಲ್ ಯಾವಾಗ ಇರ್ತದ ಅಂತ. ಸೊ ಈ ಸಲದ ಎಕ್ಸಾಮ್ ಸೆಪ್ಟೆಂಬರ್ದಾಗ ಫಿಸಿಕಲ್ ಆಗ್ಬೋದು. ಏನಾಗ್ಬೋದ್ರಿ? Physical 100% September last week ಅಥವಾ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ 100% ನಡೀತದ. ಸೊ ಏನೋ ಒಂದು ಕಾರಣಾಂತರಗಳಿಂದ ಡಿಲೇ ಆಗಿದೆ, ಆದ್ರೆ ಇನ್ನೇನ್ ಬಹಳ ದಿನ ಮುಂದೆ ಹೋಗೋದಿಲ್ಲ. ಸೊ ಯಾರ್ದು ಸ್ಕೋರ್ ಆಗಿದ್ದ ಅವರು ಏನ್ ಮಾಡ್ರಿ, ಫಿಸಿಕಲ್ ಮತ್ತು ಮೆಡಿಕಲ್ ತಯಾರು ಮಾಡಕ್ ಸ್ಟಾರ್ಟ್ ಮಾಡ್ರಿ. ಒಂದ್ಸಲ ಡೈರೆಕ್ಟ್ ಆಗಿ ಮೆಡಿಕಲ್ ಹೋಗೋಕ್ಕಿಂತ ಮುಂಚೆ ಯಾರಾದ್ರೂ ಒಬ್ರು ಎಕ್ಸ್ಪರ್ಟ್ ಇರ್ತಾರೆ. ನಾವು ಕೋಚಿಂಗ್ ಸೆಂಟರ್ದಾಗು ನಾವು ಕೂಡ ಫ್ರೀ ಆಗಿ ಮೆಡಿಕಲ್ ನ ಚೆಕಪ್ ಮಾಡ್ತಿರ್ತೀವಿ. ಒಂದ್ಸಲ ಹೋಗ್ರಿ, ನಾಕ್ನಿ ಆಗಿರ್ಬೋದು ಅಥವಾ ಮೊಣಕಾಲ್ ಹತ್ರ ಇಲ್ಲಿ ನರ ಹೇಳ್ತಿರ್ತವೆ, ಮೊಣಕಾಲ್ ಹತ್ರ ಹಿಂದ್ಗಡೆ ಸೈಡ್ ನೋಡಿದಾಗ ನಿಮ್ಗೆ ಗುರ್ತಾಗ್ತದೆ ನರ ಹೇಳ್ತಿರ್ತಾವ, ವೆರಿಕೋಸ್ ಇರ್ತಾವ. ಸೊ ಆ ತರದ ಸಮಸ್ಯೆ ಇದ್ರೂ ಕೂಡ ನಮಗ್ ಕಾಂಟ್ಯಾಕ್ಟ್ ಮಾಡ್ರಿ. ಬೆಳಗಾವದಾಗ ಒಬ್ರು ಎಕ್ಸ್ಪರ್ಟ್ ಇರ್ತಾರೆ, ಡಾಕ್ಟರ್ ಅಭಿನಂದನ್ ರೋಗಿ ಅಂತ. ಅವ್ರ ಹತ್ರ ಹೋದ್ರೆ ಸಾಕಷ್ಟು ಜನದ ವೆರಿಕೋಸ್ ಪ್ರಾಬ್ಲಮ್ ಇದ್ದಂತ ಅಭ್ಯರ್ಥಿಗಳ SSC GD ಸಲುವಾಗಿ ಅಲ್ಲಿ ಹೋದ್ರೆ ಅವ್ರ ಮೆಡಿಕಲ್ ಕೂಡ ಅಲ್ಲಿ ಕ್ಲಿಯರ್ ಆಗ್ತಕ್ಕಂತ ಒಂದು ಟ್ರೀಟ್ಮೆಂಟ್ ಕೂಡ ಕೊಡ್ತಿರ್ತಾರೆ. ಸೊ ಅಲ್ಲಿ ಕೂಡ ಹೋಗ್ಬೋದು. ಒಂದ್ಸಲ ಮೆಡಿಕಲ್ ನ ಚೆಕಪ್ ಮಾಡಿಸ್ಕೊಂಡು ನೀವು ಫಿಸಿಕಲ್ ಹೋದ್ರೆ best way.
Yes sir.
Okay,
So ಅದೇ ರೀತಿ ಒಂದು running ಅಂತ ಬಂದ್ಬಿಟ್ಟು ರನ್ನಿಂಗ್ 5 ಕಿಲೋಮೀಟರ್ಸ್ ಇರುತ್ತೆ.
running sir 5 ಕಿಲೋಮೀಟರ್ ಪುರುಷ ಅಭ್ಯರ್ಥಿಗಳಿಗೆ.
ಸೊ ಅದೇ ರೀತಿ ಪುರುಷ ಅಭ್ಯರ್ಥಿಗಳಿಗೆ.
ನೆಕ್ಸ್ಟ್ ಮಹಿಳಾ ಅಭ್ಯರ್ಥಿಗಳಿಗೆ 1.6 ಕಿಲೋಮೀಟರ್ 8 ನಿಮಿಷ 30 ಸೆಕೆಂಡ್ ಒಳಗೆ ಕವರ್ ಮಾಡಬೇಕು. ನೆಕ್ಸ್ಟ್ ಬಂದ್ಬಿಟ್ಟು so selection process.
so ಅದೇ ರೀತಿ ಒಂದು ಮೆಡಿಕಲ್ ಎಕ್ಸಾಮಿನೇಷನ್, ಒಂದು physical S
So selection process ಬಗ್ಗೆ ಹೇಳ್ಬಿಡೋಣ ಸರ್. first CBT ಇರ್ತದೆ, ಕಂಪ್ಯೂಟರ್ ಬೇಸ್ಡ್ Test.
base test.
ಇದಕ್ಕೂ ಇದ್ರೊಳಗ ಮೆರಿಟ್ ಬಂದ ನಂತರ ನೆಕ್ಸ್ಟ್ ಏನಿರ್ತದ? ಫಿಸಿಕಲ್ ಇರ್ತದ. ಫಿಸಿಕಲ್ ಆದ ನಂತರ ಏನಿರ್ತದ್ರಿ? ಮೆಡಿಕಲ್. ಲಾಸ್ಟ್ ನಿಮ್ದು ಏನ್ ಮಾಡ್ತಾರ ಅಂದ್ರೆ ಮೆರಿಟ್ ಲಿಸ್ಟ್ ಬಿಟ್ಟ ಫೈನಲ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ನಿಮ್ಗ ಅವ್ರು ಆಫರ್ ಲೆಟರ್ ಕೊಟ್ಟು ಒಳಗ್ ತಗೋತಿರ್ತಾರ. ಸೊ ಇಷ್ಟೊಂದೆಲ್ಲಾ ಪ್ರೊಸೀಜರ್ ಇರ್ತದ. ಸೊ ಹೋದ್ ಸಲ ಯಾರ್ದು ಸ್ಕೋರ್ ಕಡಿಮೆ ಆಗಿತ್ತು ಅಂತ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಮತ್ತೊಂದ್ ಚಾನ್ಸ್ ಸಿಕ್ಕಿದ್ರೆ ಮತ್ ಈ ಸಲನು ಟ್ರೈ ಮಾಡ್ಬೇಕು. ಓಕೆ,
ಖಂಡಿತ.
ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗ ಪರಾಕ್ರಮ್ 2.1 ಅಂದ್ರೆ ಸೆಕೆಂಡ್ ಬ್ಯಾಚ್ ನ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೆಪ್ಟೆಂಬರ್ 10 ತಾರೀಕು ಏನಾಗ್ತದೆ, ಈ ಬ್ಯಾಚ್ ಒಂದು ಸ್ಟಾರ್ಟ್ ಆಗ್ತದೆ. ನೀವು ಕೂಡ ಅಪ್ಲಿಕೇಶನ್ ಹಾಕಿ ಬರೋರಿದ್ರೆ ಬರ್ಬೋದು. ನೆಕ್ಸ್ಟ್ ಬ್ಯಾಚ್ ಕೂಡ ಡಿಗ್ರಿ ಎಕ್ಸಾಮ್ ಮುಗಿದ ನಂತರ 21 ನಂತರ ಕೂಡ ಥರ್ಡ್ ಬ್ಯಾಚ್ ಸ್ಟಾರ್ಟ್ ಆಗ್ತದೆ. ಪರಾಕ್ರಮ್ 2.3 ಬ್ಯಾಚ್ ಕೂಡ ಸ್ಟಾರ್ಟ್ ಮಾಡ್ತಿರ್ತೀವಿ. ಸೊ ಅದೇ ರೀತಿಯಾಗಿ ನಮ್ ಪರಾಕ್ರಮ್ ಬ್ಯಾಚ್ ಈ ಸಲ ಏನೇನ್ ನಾವು ಯಾವ ರೀತಿ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಕೂಡ ಸ್ವಲ್ಪ ಡಿಸ್ಕಷನ್ ಮಾಡ್ತೀನಿ, ಹೇಳ್ತಾ ಹೋಗ್ತೀನಿ. ಸೊ ನಮ್ಮ ಸಂಸ್ಥೆ ಒಳಗ್ ಬಂದ್ರೆ ಎಲ್ಲಾ ಸಂಸ್ಥೆಗಿಂತ ಏನ್ ಡಿಫರೆಂಟ್ ಇರ್ತದ ಅಂತ. ಸೊ ನಮ್ಮ ಸಂಸ್ಥೆ ಒಳಗ ಈ ಸಲ ಏನಾಗಿದೆಪ್ಪ ಅಂದ್ರೆ, ಈ ಸಲ ಒಂದ್ ಅಭ್ಯರ್ಥಿಗಳು ಅಂದ್ರೆ ಹೋದ್ ಸಲ ಎಕ್ಸಾಮ್ ಬರ್ದವ್ರ 80ಕ್ಕಿಂತಲೂ ಹೆಚ್ಚಿನ ಅಭ್ಯರ್ಥಿಗಳು ಪಾಸ್ ಆಗಿದಾರಂತ ಈ ಒಂದ್ ಸಂದರ್ಭದಾಗ ಹೇಳಕ್ ಖುಷಿ ಪಡ್ತೀನಿ. ಇದು ಆಫ್ಲೈನ್ ಬಂದ ನೆಕ್ಸ್ಟ್ ಆನ್ಲೈನ್ ಕೋರ್ಸ್ ನ ತೆಗೆದುಕೊಂಡು ಕೂಡ ಒಂದ್ 25ಕ್ಕಿಂತ ಹೆಚ್ಚು ಜನ ಪಾಸ್ ಆಗಿದ್ದಾರೆ. ಎರಡು ಕಡೆ ಕೂಡಿ ನಮ್ ಸಂಸ್ಥೆಯಿಂದ ಎಕ್ಸಾಮ್ ಕ್ಲಿಯರ್ ಮಾಡಿದಂತ ಅಭ್ಯರ್ಥಿಗಳು 100ಕ್ಕೂ ಹೆಚ್ಚಿನ ಜನ ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ. ಸೊ ನಮ್ ಸಂಸ್ಥೆಗೆ ಬಂದ್ರೆ ನಿಮ್ಗೆ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಮ್ಯಾಥ್ಸ್ ಕ್ಲಾಸ್ ಹೇಳ್ತೀವಿ, ರೀಸನಿಂಗ್ ಕ್ಲಾಸ್ ಹೇಳ್ತೀವಿ, ನೆಕ್ಸ್ಟ್ GK class ಹೇಳ್ತೀವಿ. ಅದ್ರ ಜೊತೆಗೆ ಇಂಗ್ಲಿಷ್ ಗ್ರಾಮರ್ ಆಗಿರ್ಬೋದು, ಹಿಂದಿ ಗ್ರಾಮರ್, ಯಾವ ಅಭ್ಯರ್ಥಿಗೆ ಯಾವ್ದು ಈಸಿ ಆಗ್ತದಲ್ಲ ಆ ಒಂದು ಸಬ್ಜೆಕ್ಟ್ ನ ನಾವು ಟೀಚ್ ಮಾಡ್ತೀವಿ. ಸೊ ಮ್ಯಾಥ್ಸ್ 20 ಕ್ವಶನ್ ಇರ್ತಾವ, ಮಿನಿಮಮ್ 18 ಕ್ವಶನ್ ಹಾಕೋಂಗ್ ರೆಡಿ ಮಾಡ್ತೀವಿ ನಿಮ್ಗೆ. ಎಷ್ಟು? 18 ಕ್ವಶನ್. ಸೊ ಈ 18 ಕ್ವಶನ್ ನ ನೀವು ಏನಾದ್ರು ಹಾಕ್ಬೇಕಾಗಿತ್ತು, ಎಕ್ಸಾಕ್ಟ್ ಆಗಿ ಹಾಕ್ಬೇಕಾಗಿತ್ತು, ನಿಮಗೆ ನಾವ್ ಎಲ್ಲಿಂದ ರೆಡಿ ಮಾಡ್ತೀವಿ ಅಂದ್ರೆ ಕಡ್ತಾ ಹೊಡಿದ್ ಹಿಡ್ಕೊಂಡು. ಫಾರ್ ಎಕ್ಸಾಂಪಲ್ 24 ಬಾಗ್ಲೆ 12 ಪ್ರತಿಯೊಂದು ಚಾಪ್ಟರ್ ಒಳಗೂ ಬರ್ತದೆ. ಫಾರ್ ಎಕ್ಸಾಂಪಲ್ LCM HCF ಆಗಿರ್ಬೋದು, ಪರ್ಸೆಂಟೇಜ್ ಆಗಿರ್ಬೋದು, ಟೈಮ್ ಅಂಡ್ ವರ್ಕ್ ಒಳಗ ಯಾವುದೇ ಒಂದು ಪ್ರಾಬ್ಲಮ್ಸ್ ನ ನೀವು ಸಾಲ್ವ್ ಮಾಡ್ಬೇಕಾದ್ರೆ ಕಡ್ತಾ ಹೊಡಿಬೇಕು. ಸೊ ಅದನ್ನು ಹಿಡ್ಕೊಂಡು ಸ್ಟಾರ್ಟ್ ಮಾಡ್ತೀವಿ. ನಿಮ್ ಗುಣಾಕಾರ 1 ಡಿಜಿಟ್ 2 ಡಿಜಿಟ್ ಭಾಗಾಕಾರ ಏನ್ ಬರ್ತೈತಿಲ್ಲ, ನಿಮ್ಗೆ ಏನ್ ಯಾವ ತರ ಟ್ರೀಟ್ ಮಾಡ್ತೀವಿ ಅಂದ್ರೆ, ನೀವು ಸ್ಟಾರ್ಟಿಂಗ್ ಬಂದಾಗ ಒಂದು LKG ಮಗು ಅಡ್ಮಿಷನ್ ತಗೊಂಡು ಟ್ರೀಟ್ ಮಾಡಿ ಒಂದ್ ವಾರ ಫುಲ್ ಪರ್ಫೆಕ್ಟ್ ಆಗಿ ಹೇಳ್ತೀವಿ. ನಿಮಗೆ ಬೇಸಿಕ್ ಕ್ಲಾಸ್ ಅಂತ ಒಂದು ಸಪರೇಟ್ ಇರ್ತದೆ. ಆ ಒಂದು ಕ್ಲಾಸ್ ನ ಬೇಸಿಕ್ ಪರ್ಫೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ನಿಮ್ಮನ್ನ ಚಾಪ್ಟರ್ ವೈಸ್ ಕ್ಲಾಸ್ ನ ಹೇಳ್ಕೊತ ಹೋಗ್ತಿರ್ತೀವಿ. ಸೊ ಹಿಂಗ್ ಮಾಡಿದಾಗ ಮಾತ್ರ ಮ್ಯಾಥ್ಸ್ 18ಕ್ಕೆ 18 ರೆಡಿ ಆಗ್ತದೆ. ಸೊ ರೀಸನಿಂಗ್ ಅಂತೂ ಏನ್ ವಿಚಾರ ಮಾಡೋದು ಬೇಡ, 20ಕ್ಕೆ 20. ಬಹಳ ಮಿಸ್ ಆಗಿತ್ತು ಒಂದು ಕ್ವಶನ್ ಬ್ಲಡ್ ರಿಲೇಷನ್ ದಾಗ ಮಾತ್ರ ಹೋಗ್ಬೋದು, ಅದನ್ನ ಬಿಟ್ರೆ ಬೇರೆ ಎಲ್ಲೂ ಕ್ವಶನ್ ಮಿಸ್ ಆಗಲ್ಲ, ರೆಡಿ ಮಾಡ್ತಾರೆ. GK ಬಗ್ಗೆ ಅಂತೂ ಹೇಳ್ದೆ ಬೇಡ. ನಮ್ ಸರ್ GK static GK ಹಿಡ್ಕೊಂಡು ನಿಮಗೆ ಹಿಸ್ಟ್ರಿ, ಪೊಲಿಟಿಕ್ಸ್, ಎಕನಾಮಿಕ್ಸ್, ಜಿಯೋಗ್ರಫಿ ಎಲ್ಲಾನು ಪರ್ಫೆಕ್ಟ್ ಆಗಿ ರೆಡಿ ಮಾಡಿಸಿ ಹೊರಗೆ ಕಳಿಸ್ತಕ್ಕಂತ ಒಂದು ಜವಾಬ್ದಾರಿ ಸರ್ ಇರ್ತದೆ. ಸೊ ಸರ್ ಬಗ್ಗೆ ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತಾರೆ, GK ಬಗ್ಗೆ ಯಾವ ರೀತಿ ಓದ್ಬೇಕು, ಏನ್ ಮಾಡ್ಬೇಕಂತ.
ಸೊ GK ಅಂತ ಬಂದಾಗ ನಾವೇನ್ ತಗೋಬೇಕು, ಫಸ್ಟ್ ಸಿಲೆಬಸ್ ನೋಡ್ಬೇಕು.
ಹಾ ಸರ್.
ಎಷ್ಟು ಯಾವ ಒಂದು ಎಕ್ಸಾಮ್ ಅಂತ ಬಂದಾಗ ಈಗ ಗ್ರೂಪ್ ಸಿ ಕಾಲ್ ಆಗ್ತವೆ, ಈಗ PU ಮೇಲೆ ಕಾಲ್ ಆಗ್ತವೆ, 10th ಮೇಲೆ ಕಾಲ್ ಆಗ್ತವೆ. ಇವು ಯಾವ್ದ್ರ ಮೇಲೆ ಅನ್ನೋದು ಫಸ್ಟ್ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಏನ್ ಸಿಲೆಬಸ್ ಕೊಟ್ಟಿದ್ದಾರೆ ಅದನ್ನ ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆ ಒಂದು ಸಿಲೆಬಸ್ ಪ್ರಕಾರ ಹೋದ್ರೆ ನಾವು ಏನಾಗ್ತೀವಿ, ನಮ್ಮ ಗೋಲ್ನ ರೀಚ್ ಆಗ್ತೀವಿ ಬೇಗ. ಸೊ ಎಲ್ಲರೂ ರೀಚ್ ಆಗ್ತಾರೆ, ಬಟ್ ಏನಾಗುತ್ತೆ ಇಲ್ಲಿ ನಾವು ಒಂದ್ ಸ್ವಲ್ಪ ತ್ವರಿತವಾಗಿ ಹೋಗ್ಬೇಕು, ಸ್ಪೀಡ್ ಆಗಿ ಹೋಗ್ಬೇಕು.
ಸ್ಪೀಡ್ ಆಗಿ ಬರ್ಬೇಕು.
ಸೊ ಹಂಗಾಗಿ ಏನ್ ಮಾಡ್ಬೇಕು, ಕಂಪಲ್ಸರಿಯಾಗಿ ಒಂದು ಪ್ಲಾನ್ ಮಾಡ್ಕೊಂಡೇ ಸ್ಟಡಿ ಮಾಡ್ಬೇಕಾಗುತ್ತೆ. ಈಗ without plan we can't success ಅಂತ ಅಂದ್ರೆ ನಾವು ಯಾವಾಗ ಕೂಡ ಸಕ್ಸಸ್ ಆಗಕ್ಕಾಗಲ್ಲ. ಸೊ ಹಂಗಾಗಿ ಪ್ರತಿಯೊಬ್ರು ಕೂಡ ಒಂದು ಪ್ಲಾನ್ ಅನ್ನೋದು ಇರ್ಬೇಕು, ಎಷ್ಟು ಸ್ಟಡಿ ಮಾಡ್ಬೇಕು, ಹೆಂಗ್ ಸ್ಟಡಿ ಮಾಡ್ಬೇಕು. ಈಗ ನಾವು ಕ್ಲಾಸ್ ಅಲ್ಲಿ ಕೂಡ ಅದನ್ನೇ ತಿಳಿಸ್ಕೊಡುವಂತದ್ದು.
ಹ್ಮ್
ಸೊ ಹುಡುಗರಿಗೆ ಎಷ್ಟು ಬೇಕು, ಯಾವ ಪ್ರಮಾಣದಲ್ಲಿ ಬೇಕು, ಅದನ್ನ ಯಾವ ರೀತಿ ಓದ್ಬೇಕು, ಅರ್ಥ ಮಾಡ್ಕೋಬೇಕು, ಈ ವಿಷಯಗಳನ್ನು ತಿಳಿಸ್ಕೊಡ್ತೀವಿ. ಸೊ ಇನ್ನು ಹೆಚ್ಚಿನದಾಗಿ ಅಂದ್ರೆ ನಮ್ಮ ಕ್ಲಾಸ್ಗಳಿಗೆ ಹೇಳ್ತಾ ಇರೋ ರೆಗ್ಯುಲರ್ ಆಗಿ ಎಲ್ಲರಿಗೂ ಕೂಡ ಬಂದ್ರೆ ಸೊ ನಾವು ಖಂಡಿತವಾಗಿ ತಿಳಿಸ್ಕೊಡ್ತೀವಿ.
ಹ್ಮ್ ಆಗತ್ತೆ. ಸೊ ಇಲ್ಲೂ ಗ್ರಾಮರ್ ಕೂಡ ಮಾರ್ಕ್ಸ್ ಮಿಸ್ ಆಗಲ್ಲ, ಇಲ್ಲೂ ಕೂಡ 20ಕ್ಕೆ 20.
ಎಸ್,
ಸೊ ಅಗದಿ ಈಸಿಯಾಗಿ ಪ್ಲಾನ್ ಮಾಡಿ ಪರ್ಫೆಕ್ಟ್ ಆಗಿ ನಾವು ನಿಮ್ಮನ್ನ ರೆಡಿ ಮಾಡಿಸ್ತೀವಿ ಅಂತಕ್ಕಂಥ ಒಂದು ಜವಾಬ್ದಾರಿ. ಇನ್ನೂ ಕೂಡ ಸಾಕಷ್ಟು ಜನ ಡೌಟ್ ಇತ್ತು, ಇನ್ನೂ ಇನ್ನೊಂದು ಕ್ವಶನ್ ಕೇಳ್ತಿದ್ರು, ಸರ್ ನಾವು ಸ್ಟಡಿ ಮಾಡ್ಬೇಕಂತ ರೆಡಿ ಆಗಿರ್ತೀವಿ, ಬೆಳಗ್ಗೆ ಬೇಗ ಎದ್ದಿರ್ತೀವಿ, ಇನ್ನೇನ್ ಬುಕ್ ಹಿಡಿತೀವಿ ಸರ್, ಅಷ್ಟೊಳಗೆ ನಮಗ್ ಬೇರೆ ಬೇರೆ ನೆನಪಾಗ್ತಾವ ಸರ್, ನಮ್ಗೆ ಬ್ರೇಕಪ್ ಆಗಿದ್ ಹುಡುಗಿ ನೆನಪಾಗ್ತಾಳ, ಸೊ ನಮ್ ಮನ್ಯಾಗಿನ ಬಡತನ ನೆನಪಾಗ್ತದ, ನಾವು ಓದಕ್ ಕೂತ್ರೆ ಓದಿದ್ ನೆನಪು ಉಳಿದಿಲ್ಲ. ಸೊ ಇಂತ ಏನಾದ್ರೂ ಸಮಸ್ಯೆಗಳಿದ್ರು ಕೂಡ ನಮ್ಮನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ರಿ ಅಥವಾ ಮೆಸೇಜ್ ಮಾಡ್ರಿ, ಅದನ್ನ ನಾವ್ ಯಾವ ರೀತಿಯಾಗಿ ಕ್ಲಿಯರ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀವಿ. ಅಂದ್ರೆ ಯಾವ ರೀತಿ ಅದನ್ನ ನಾವು ಕಂಟ್ರೋಲ್ ಮಾಡ್ಬೇಕು. ಸಾಕಷ್ಟು ಜನ ಕೇಳ್ತಿರ್ತಾರೆ ಸರ್, ನಾವ್ ಈಗ ಸ್ಟಡಿ ಮಾಡಕ್ ಕೂತು ಅಂದ್ರೆ ನಮ್ಮ ಮನೆಗಿನ ಬಡತನ ನೆನಪಾಗ್ತದ, ಇಲ್ಲ ನಮ್ಮ ಮನ್ಯಾಗ ನಮ್ಮ ಪಪ್ಪ ಮಮ್ಮಿ ಜಗಾಡೋದ್ ನೆನಪಾಗ್ತದ, ಇಲ್ಲ ಸರ್ ನಾನ್ ಸ್ಟಡಿ ಮಾಡ್ಬೇಕು ಅಂತ ಕೂತಿರ್ತೀನಿ, ನಮ್ ದೋಸ್ತರು ಕಾಡ್ತಾರ ಸರ್, ಏ ನೀ ಯಾವಾಗ ಪಾಸ್ ಹಾಕಿ ಬಿಡು, ಹೋಗೋ ಕೆಲ್ಸಕ್ಕೆ ಹೋಗಂತಾರ ಸರ್, ನಾ ಎಲ್ಲಾನು ಬಿಟ್ಟು ನಿಮ್ ಕಡೆ ಕೋಚಿಂಗ್ ಬರ್ಬೇಕು ಮಾಡ್ತೀನಿ ಸರ್, ಬಜೆಟ್ ಅದ್ ಪ್ರಾಬ್ಲಮ್ ಅದ ರೀ, ನಾ ಎಲ್ಲಾರು ಕೆಲ್ಸಕ್ಕೆ ಹೋಗಿ ನಿಮ್ ಕಡೆ ಬರ್ತೀನಿ.
ಈಗ ಜಾಸ್ತಿ
ಹಂಗ ಏನಾದ್ರು ಸಮಸ್ಯೆ ಇದ್ರೆ ನೇರವಾಗಿ ನಮ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಅದಕ್ಕೆಲ್ಲ ನಾವು ಸೊಲ್ಯೂಷನ್ ಹೇಳ್ತಿರ್ತೀವಿ.
ಸಾಕಷ್ಟು ಜನ ಅಭ್ಯರ್ಥಿಗಳು ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ಏನ್ ಹೇಳ್ಬೋದು ನಮ್ಮ ಬ್ರದರ್ಸ್ ಸರ್ ಬಗ್ಗೆ, ಸಾಕಷ್ಟು ಈ ತರ ಜಾಸ್ತಿ ನೋಡಿದ್ದಾರೆ.
ಮಾಡೋಣ ಸರ್, ಎಷ್ಟೋ ದೇವ್ರು ನಮಗ್ ಕೊಟ್ಟಿದ್ದಾರೆ, ನಾವು ಕೂಡ ನಿಮಗ್ ಹೆಲ್ಪ್ ಮಾಡ್ತಿರ್ತೀವಿ.
ಎಸ್,
ಸೊ ಅಂತ ಏನಾದ್ರು ಸಮಸ್ಯೆ ಇದ್ರ
ಖಂಡಿತವಾಗಿಯೂ ಕೂಡ ಅಂತ ಯಾವ್ದಾದ್ರು ಕೂಡ ಒಂದು ಸೀರಿಯಸ್ ಆಗಿ ಪ್ರಾಬ್ಲಮ್ಸ್ ಇದ್ರೆ ಖಂಡಿತವಾಗಿ ನಂಬರ್ ಇರುತ್ತೆ, ಕಾಲ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ನಮ್ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯವನ್ನ ಮಾಡ್ತೀವಿ ಅಂತ ಈ ಮೂಲಕ ನಾವು ತಿಳಿಸ್ಕೊಡ್ತೀವಿ.
ಹ್ಮ್
ಸೊ ಮತ್ತೆ ಸರ್ ಏನಾದ್ರು?
ಅದೇ ಸರ್, ಸಾಕಷ್ಟು ಜನ ಅಭ್ಯರ್ಥಿಗಳು ಇವಾಗ ಸ್ಟಡಿ ಮಾಡಕ್ ರೆಡಿ ಇರ್ತಾರೆ. ಸೊ ಅವ್ರಿಗೆ ಇಂಥ ಒಂದು ವಾತಾವರಣದಿಂದ ಹೊರಗ್ ಬರಕ ಆಗ್ತಿರೋದಿಲ್ಲ.
ಎಸ್ ಸರ್.
ಹ್ಮ್
ಸೊ ಆ ರೀತಿ ನೋಡೋದಾದ್ರೆ ಏನೋ ಒಂದು ರೆಗ್ಯುಲರ್ ಆಗಿ ನಾವು ಕೂಡ ಇಲ್ಲಿ ಕ್ಲಾಸಸ್ ಅಲ್ಲೂ ಕೂಡ ಕೇವಲ ಈ ಒಂದು mathematics, reasoning, GK, English ಇವೇ ಅಲ್ಲದೆ ಪರ್ಸನಲ್ ಕೂಡ ಒಬ್ಬೊಬ್ಬರಿಗೂ ಕೂಡ ನಾವು ವಿಷಯಗಳನ್ನ ಯಾವ ರೀತಿ ನೀವು ಇದರಿಂದ ಹೊರಗಡೆ ಬರ್ಬೇಕು.
ಹ್ಮ್ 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 ಹ್ಮ್
ಈ ಮೈಂಡ್ ಅನ್ನೋದು ಡಿಸ್ಟ್ರಾಕ್ಷನ್ ಜಾಸ್ತಿ ಏನಾಗುತ್ತೆ, ನಮ್ಮ ಯೋಚನೆಗಳನ್ನೋದು ಈಗ ಒಂದು ಸ್ಕೂಲ್ ಹುಡುಗನೇ ತಗೊಳ್ರಿ, ಯಾವ ರೀತಿ ಇರ್ತಾನೆ, ನಾವು ಕ್ಲಾಸ್ ಮಾಡ್ತಾ ಇರ್ತೀವಿ, ಅವನು ಏನೋ ಒಂದು ಅವ್ರ ಪಾಡಿಗೆ ಅವರು ಮಾಡ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಸೊ ಅವನು ಯಾವ ರೀತಿ ನಾವು ಕಂಟ್ರೋಲಿಗೆ ತರಬೇಕು, ಸೊ ಕ್ಲಾಸ್ ರೂಮ್ ಅಲ್ಲಿ ಇರೋ ತರ ಯಾವ ರೀತಿ ಮಾಡ್ಬೇಕು, ಇದ್ರ ಬಗ್ಗೆನೂ ಸಾಕಷ್ಟು ಚರ್ಚೆಗಳನ್ನ ನಡೆಸ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಸೊ ಒಂದ್ ರೀತಿ ಯಾವ ತರ ಇರುತ್ತೆ ಅಂತಂದ್ರೆ ಲೈಕ್ ಫ್ರೆಂಡ್ಲಿ ವಾತಾವರಣ ಇರುವಂತದ್ದು ನಮ್ಮ ಕೋಚಿಂಗ್ ಸೆಂಟರ್ ಕೂಡ.
ಹಾ ಸರ್.
ಸೊ ನಿಮ್ಗೆ ಆಲ್ರೆಡಿ ಸ್ಟಡಿ ಮಾಡುವಂತಹ ಅಭ್ಯರ್ಥಿಗಳಿದ್ದ ಅವ್ರನ್ನೂ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ.
ಒಂದ್ಸಲ ನಮ್ಮಲ್ಲಿ ಅಡ್ಮಿಷನ್ ತಗೋಬೇಕಾಗಿತ್ತಂದ್ರ ನಮ್ ಸಂಸ್ಥೆ ಒಳಗ ಸಾಕಷ್ಟು ಜನ ಪಾಸ್ ಆಗಿ ಹೋಗಿದಾರ, ಅವ್ರು ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ರಿ, ಈ ಕೋಚಿಂಗ್ ಸೆಂಟರ್ ಹೆಂಗ, ಈ ಸರ್ ಹೆಂಗ, ಸೊ ಅವ್ರನ್ನೊಂದ್ಸಲ ನೀವು ಕೇಳಿ ನೋಡಿ ನಮ್ ಕಡೆ ಅಡ್ಮಿಷನ್ ಬರೋದು.
ಎಸ್
ಹಳೆ ವಿದ್ಯಾರ್ಥಿಗಳನ್ನ ಕೇಳಿ ನೆಕ್ಸ್ಟ್ ನಮ್ಮಲ್ಲಿ ಅಡ್ಮಿಷನ್ ಬರ್ಬೋದು.
ಎಸ್ ಸರ್, ತುಂಬಾ ಜನ ಇದ್ದಾರೆ.
ನೇರವಾಗಿ ಏನೋ ಒಂದು ಯೂಟ್ಯೂಬ್ ಒಳಗೆ ವಿಡಿಯೋ ನೋಡಿ ಹಂಗ ಹಿಂಗ್ ನೋಡಿ ಬರಕ್ ಹೋಗ್ಬೇಡ್ರಿ. ಒಂದ್ಸಲ ನಮ್ಮ ಹಳೆ ವಿದ್ಯಾರ್ಥಿಗಳನ್ನ ಕೇಳ್ರಿ, ನಮ್ಮ ಸಂಸ್ಥೆಯಿಂದ ಸೆಲೆಕ್ಷನ್ ಆಗಿ ಹೋದಂತದ್ದು ಸಾಕಷ್ಟು ಜನ ಕೂಡ ನಾವು ನಮ್ಮ ಯೂಟ್ಯೂಬ್ ಒಳಗ್ ಹಾಕಿದ್ವಿ, ಇನ್ಸ್ಟಾಗ್ರಾಮ್ ಕೂಡ ಹಾಕಿದ್ವಿ. ಅಂತ ಅಭ್ಯರ್ಥಿಗಳನ್ನ ಒಂದ್ಸಲ ಎನ್ಕ್ವೈರಿ ಮಾಡ್ರಿ, ಈ ಕೋಚಿಂಗ್ ಸೆಂಟರ್ ಹೆಂಗ, ಏನ, ಅದ್ರ ಬಗ್ಗೆ ಅಲ್ಲಿ ಹೋದ್ರೆ ಹೆಂಗಿರ್ತದ, ಅವರೆಲ್ಲ ಕೇಳಿ ಬರ್ರಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಒಳಗ ಲೈಬ್ರರಿ ವ್ಯವಸ್ಥೆ ಕೂಡ ಅದ. ನೆಕ್ಸ್ಟ್ ಪ್ರತಿ ಸಂಡೇ ಕೂಡ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಎಕ್ಸಾಮ್ ಅನ್ನ ನಡೆಸ್ತೀವಿ. ಎಕ್ಸಾಮ್ ಅನ್ನ ನಾರ್ಮಲ್ ಆಗಿ ಪೆನ್ನು ಪೇಪರ್ದಾಗ ಏನ್ ನಡೆಸೋದಿಲ್ಲ. ಇವಾಗಂತೂ ಎಲ್ಲ ಆಪ್ ಸೆಟ್ ಮಾಡಿದ್ವಿ. ಕಂಪ್ಯೂಟರ್ ಒಳಗೆ ಎಕ್ಸಾಮ್ ಮುಗಿದ 5 ನಿಮಿಷ ಒಳಗೆ ನಿಮ್ದು ರಿಸಲ್ಟ್ ಬರ್ತದ. ಸೊ ಈಗೆಲ್ಲ ನಾವು ಅಪ್ಡೇಟ್ ಆಗ್ಬಿಟ್ಟಿದ್ವಿ.
Yes sir.
ನಿಮ್ದೆಲ್ಲ ಎಕ್ಸಾಮ್ ಹೆಂಗ್ CBT ಮಾಡಿದ್ರೆ ಹಂಗ ನಾವು ಕೂಡ ಎಕ್ಸಾಮ್ ಗಳನ್ನ ಕಂಪ್ಯೂಟರ್ ಬೇಸ್ ಇವಾಗ ತಗೋತಾ ಇದೀವಿ. ಓಕೆ, ಮತ್ತೇನಾದ್ರೂ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಲಯನ್ಸ್ ಕರಿಯರ್ ಅಕಾಡೆಮಿ ಅಧಿಕೃತ ನಂಬರ್ ಅಂತೂ ನಿಮ್ಗೆ ಎಲ್ಲಾ ಕಡೆ ಸಿಗ್ತದೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ಸಿಗ್ತದೆ. ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. Thank you, Jai Hind. ಬಾರಿ ಸರ್.